ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಯಾವಾಗ ಬರ ಪರಿಹಾರ ಹಣವನ್ನು ನೀಡುತ್ತೀರಾ, ಹಾಗೆ ರಾಜ್ಯಕ್ಕೆ ಬರುವ ಮೊದಲು ಉತ್ತರವನ್ನು ನೀಡಿ ಎಂದು ಅಮಿತ್ ಶಾಗೆ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹೌದು, ಕೇಂದ್ರ ಸರ್ಕಾರ 4 ತಿಂಗಳಾದರೂ ಕೂಡ ಯಾವುದೇ ರೀತಿಯ ಪರಿಹಾರ ಹಣ ಬಿಡುಗಡೆ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಇದೀಗ ರಾಜ್ಯದ ಜನರು ಪ್ರಶ್ನೆಯನ್ನ ಕೇಳುತ್ತಿದ್ದಾರೆ. ರೈತರ ಸಮಾಧಾನಕ್ಕಾಗಿ ಕೇವಲ 2,000 ರೂಪಾಯಿ ನೀಡುತ್ತಿರುವ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಇದೀಗ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡುತ್ತಿದೆ. ಹೌದು, ರಾಜ್ಯದ ರೈತರು ಬರ ಪರಿಹಾರಕ್ಕಾಗಿ ಕಾತುರದಿಂದ ಕಾದು ಬಕಪಕ್ಷಿಯಂತೆ ಬರ ಪರಿಹಾರಕ್ಕಾಗಿ ಕಾಯುತ್ತಿದ್ದಾರೆ. ರೈತರ ಖಾತೆಗೆ ಕೇವಲ 2,000 ರೂಪಾಯಿ ಇದೀಗ SDRFನ ಅಡಿಯಲ್ಲಿ ಜಮೆಯಾಗುತ್ತದೆ. ಇದೀಗ ರೈತರಿಗೆ ಈ ಒಂದು ಪರಿಹಾರ ಯಾವುದಕ್ಕೂ ಕೂಡ ಸಾಲುವುದಿಲ್ಲ. ಈ ಒಂದು ಕಾರಣದಿಂದ ಸಿಎಂ ಸಿದ್ದರಾಮಯ್ಯನವರು ಇದೀಗ ಬರ ಪರಿಹಾರಕ್ಕೆ ಮನವಿಯನ್ನ ಸಲ್ಲಿಸಿ 4 ತಿಂಗಳಾದರೂ ಕೂಡ ಕೇಂದ್ರದ ತಜ್ಞರ ಸಮಿತಿ ಬಂದು ಅಧ್ಯಯನವನ್ನ ಮಾಡಿ ವರದಿ ಸಲ್ಲಿಸಿ ಹೋಗಿದ ನಂತರವೂ ಕೂಡ ಇದೀಗ ಕೇಂದ್ರ ಸರ್ಕಾರ ಬರ ಪರಿಹಾರ ಹಣ ಬಿಡುಗಡೆಯನ್ನ ಮಾಡಿಲ್ಲ. ನಿಯಮದ ಪ್ರಕಾರ ಕೇಂದ್ರ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಉನ್ನತ ಅಧಿಕಾರಿಗಳ ಸಮಿತಿಯ ಸಭೆಯನ್ನು ನಡೆಸಿ ತಜ್ಞರ ವರದಿಯನ್ನು ಪರಿಶೀಲನೆಯನ್ನ ಮಾಡಿ ಪರಿಹಾರ ಹಣಕ್ಕೆ ಅನುಮೋದನೆಯನ್ನ ನೀಡಬೇಕಾಗುತ್ತದೆ. ಇಂತಹ ಒಂದು ಸಣ್ಣ ಸಭೆಯನ್ನ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಮಾಡಿಕೊಡುತ್ತಿಲ್ಲ ಎಂದು ಇದೀಗ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹೌದು, ಕೇಂದ್ರದ ಗೃಹ ಸಚಿವರು ಈ ಸಭೆಯನ್ನ ಮಾಡಿ ಅನುದಾನವನ್ನ ಬಿಡುಗಡೆಯನ್ನ ಯಾವಾಗ ಮಾಡುತ್ತೀರಾ ಎಂದು ಟ್ವಿಟರ್ನ ಮುಖಾಂತರ ನೇರವಾಗಿ ಕೇಳಿದ್ದಾರೆ. ಸುಮಾರು ಸಾಕಷ್ಟು ರೈತರಿಗೆ ಇದೀಗ ಬರ ಪರಿಹಾರ ಹಣವನ್ನು ನೀಡಬೇಕಾಗುತ್ತದೆ. ರಾಜ್ಯದಲ್ಲಿ ಒಟ್ಟು 34 ಲಕ್ಷಕ್ಕಿಂತ ಅಧಿಕ ರೈತರಿಗೆ ಬರ ಪರಿಹಾರ ಹಣವನ್ನು ನೀಡಬೇಕಾಗುತ್ತದೆ. 1 ಹೆಕ್ಟೇರ್ಗೆ ನೀರಾವರಿ, ಮಳೆಯಾಶ್ರಿತ, ಇದರ ಜೊತೆಗೆ ಬಹುವಾರ್ಷಿಕ ಬೆಳೆಗಳಿಗೆ ಇಂತಿಷ್ಟು ಹಣವನ್ನು ನೀಡಲಾಗುತ್ತದೆ. ಈಗಾಗಲೇ ಹಲವು ಬಾರಿ ನಿಮಗೆ ತಿಳಿಸಲಾಗುತ್ತದೆ ಹೆಕ್ಟೇರ್ ಅನುಸಾರವಾಗಿ ಎಷ್ಟು ಪರಿಹಾರ ಹಣವನ್ನು ನೀಡಲಾಗುತ್ತದೆ ಎಂಬುದನ್ನು. ಈ ಒಂದು ಪರಿಹಾರ ಇನ್ನು ಕೇಂದ್ರ ಸರ್ಕಾರ ಬಿಡುಗಡೆಯನ್ನು ಮಾಡುತ್ತಿಲ್ಲ. ರಾಜ್ಯಕ್ಕೆ ಕಾಲು ಇಡುವ ಮೊದಲು ಪರಿಹಾರ ಹಣವನ್ನು ಬಿಡುಗಡೆ ಮಾಡಿ ಮೊದಲು ಎಂದು ಹೇಳಿದ್ದಾರೆ. ಇದರ ಜೊತೆಗೆ ಕರ್ನಾಟಕ ಸರ್ಕಾರ ತೆರಿಗೆಯನ್ನು ಸಂಗ್ರಹಿಸಿ ಮೊದಲು ಕೇಂದ್ರಕ್ಕೆ ಕೊಡುತ್ತದೆ. ಅತಿ ಹೆಚ್ಚಿನ ಒಂದು ತೆರಿಗೆಯನ್ನು ರಾಜ್ಯದಿಂದಲೇ ಪಾವತಿಯನ್ನ ಮಾಡಲಾಗುತ್ತದೆ. ಅದರಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇದೆ. ಈ ಒಂದು ಕಾರಣದಿಂದ ರೈತರಿಗೆ ಈ ಕೂಡಲೇ ಪರಿಹಾರ ಹಣವನ್ನು ನೀಡಿ. ತೆರಿಗೆಯಲ್ಲಿ ಕರ್ನಾಟಕ ಸಾಕಷ್ಟು ಕೋಟಿ ರೂಪಾಯಿ ಹಣವನ್ನು ಕೇಂದ್ರಕ್ಕೆ ಕಟ್ಟುತ್ತದೆ. ಆದರೆ ಕೇಂದ್ರದಿಂದ ಯಾವುದೇ ರೀತಿ ಪರಿಹಾರ ರೈತರಿಗೆ ಸಿಗುತ್ತಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.